ಲೇಡೀಸ್ ಕೆಲವೊಬ್ರು ಲೇಡೀಸ್ ಕೆಲವೊಬ್ರು. ಸೌಂಡ್ ಬರಬೇಕು.
ನಾನು ಇವತ್ತು ಗುರುಗಳು ಹೇಳ್ದಂಗೆ ತುಂಬಾ ಆಶ್ಚರ್ಯಕರವಾದ ಒಂದು ಸಂಗತಿ ಏನಂದ್ರೆ, 1000 ರೂಪಾಯಿಗೆ 7 ಬಟ್ಟೆಗಳನ್ನ ಕೊಡ್ತಾರೆ. ಗುರುಗಳು ತುಂಬಾ ವಿಚಾರ ಮಾತಾಡೋರು ಆಗ್ಲೇನೆ. ನಾನು ಹೇಳೋದು ಅಷ್ಟೇನೆ, ಕೆಲವು ಶ್ರೀಮಂತರು ಇವತ್ತು ಕೂಡ ಬಿಸ್ನೆಸ್ ಹೆಂಗ್ ಮಾಡೋದು ಅಂತ ಮಾಸ್ಟರ್ ಡಿಗ್ರಿ ಎಲ್ಲ ಮಾಡ್ಕೊಂಡು ತಮ್ಮ ಮಕ್ಕಳಿಗೆ ಫಾರಿನ್ ಎಲ್ಲ ಓದಿಸ್ಬಿಟ್ಟು ಮಾಸ್ಟರ್ ಡಿಗ್ರಿ ಎಲ್ಲ ಮಾಡಿಸಿ ಫಾರಿನ್ ಅಲ್ಲಿ ಹೇಗೆ ವ್ಯಾಪಾರ ಮಾಡ್ಬೇಕು ಅನ್ನೋ ಹೇಳ್ಕೊಡ್ತಾ ಇದಾರೆ. ವ್ಯಾಪಾರ ಅನ್ನೋದು ಮನುಷ್ಯನ ಒಂದು ಸಹಜ ಗುಣ. ಮನುಷ್ಯ ಅದನ್ನ ಪ್ರಕೃತಿಲಿ ತಾನಾಗೆ ಕಲ್ತು ಬರ್ತಾನೆ. ಇದನ್ನ ಜನಗಳಿಗೆ ಏನ್ ಬೇಕು ಆ ಹಸುನ ಯಾರು ನೀಗಿಸ್ತಾರೆ ಅದನ್ನೇ ವ್ಯಾಪಾರ ಅಂತ ನಾವು ಕರೆಯೋದು. ಜನ ಇಚ್ಛೆ ಏನ್ ಪಡ್ತಾರೆ, ಜನಗಳಿಗೆ ಯಾವ ರೇಟಲ್ಲಿ ನಾವು ಕೊಡ್ಬೇಕು, ಅಫೋರ್ಡೆಬಲ್ ಪ್ರೈಸ್ ಅಂತ ಹೇಳ್ತೀವಲ್ಲ, ಜನಗಳು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಮುಟ್ಟ ಅಂತ ಒಂದು ಪದಾರ್ಥನ ನಾವು ಕೊಟ್ರೆ ಜನ ಬರ್ತಾರೆ ಅನ್ನೋಕೆ ಇದೇ ಸಾಕ್ಷಿ. ಇವತ್ತು ಬ್ರೋ ಜೋನ್ ಅಷ್ಟು ಜನ ತುಂಬಿರೋದು. ತುಂಬಾ ಜನ ಎಸಿ ಶೋರೂಮ್ಗಳು ಇಟ್ಕೊಂಡು ಖಾಲಿ ಹೊಡಿತಾ ಇದಾರೆ. ಅಂತದ್ರಲ್ಲಿ ಇವತ್ತು 9ನೇ ಔಟ್ಲೆಟ್ ನ ಬ್ರೋ ಜೋನ್ ಅವರು, ಮಿತ್ರರು, ಬಸವರಾಜ್ ಅವರು, ರಾಜೇಶ್ ಅವರು, ಅವ್ರ ಸ್ನೇಹಿತರೆಲ್ಲ ಮಾಡ್ತಾ ಇದಾರೆ ಅಂದ್ರೆ ಲಾಭ ಕಮ್ಮಿ ಇದ್ರು ಪರವಾಗಿಲ್ಲ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದನ್ನ ಅವ್ರು ಕೊಡ್ತಾ ಇದಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇವತ್ತು ನಾವು ಕೊಡೋಣ, ಲಾಭ ಅನ್ನೋದು ಮುಂದಕ್ಕೆ ಬರುತ್ತೆ. ಫಸ್ಟ್ ನಮ್ಮ ಮೈನ್ ಇಂಟೆನ್ಷನ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಒಂದು ಉದ್ದೇಶದಿಂದ ಅವರು 9ನೇ ಸೆಂಟರ್ ನ ತೆಗೆದಿದ್ದಾರೆ. ಇವಾಗ ಜನಸಂದಣಿನೇ ನೋಡ್ಬೋದು ನಾವು. ಜನಗಳಿಗೆ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಅವ್ರಿಗೆ ಏನ್ ಬೇಕೋ ಆ ಪದಾರ್ಥನ ಅವ್ರು ಕೊಡ್ತಾ ಇದಾರೆ, ಕ್ವಾಲಿಟಿ ನನ್ನ ಮಾತನ್ನ ನಾನು ಹೇಳಿಕ್ ಬಯಸ್ತೀನಿ. ಅವ್ರು ಇನ್ನೂ ಹೆಚ್ಚೆಚ್ಚು ಬ್ರಾಂಚ್ ಗಳನ್ನ, ನಮ್ಮ ದೇಶದ ಜನಸಂಖ್ಯೆ ತುಂಬಾ ಜಾಸ್ತಿ ಇರೋದ್ರಿಂದ ಇನ್ನೂ 20 ಬ್ರಾಂಚ್ ಮಾಡೋದು ಕೂಡ ನಡೆಯುತ್ತೆ. ಹೆಚ್ಚು ಹೆಚ್ಚು ಬ್ರಾಂಚ್ ಗಳು ಅವ್ರು ಮಾಡ್ಲಿ. ಆ ಬ್ರಾಂಚ್ ಗಳಲ್ಲಿ ಇದೇ ರೀತಿ ಜನಸಂದಣಿ ಆಗಿ ಜನಗಳಿಗೂ ತಲುಪ್ಲಿ, ಅವ್ರ ಜೀವನ ನಡೆಯುವಂತ ಒಂದು ಲಾಭ ಅವ್ರಿಗೆ ಬರ್ಲಿ ಅನ್ನೋ ಮಾತನ್ನ ಹೇಳ್ತಾ ನಾನು ಮಾತು. ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂದ್ಬಿಟ್ಟು. ನಮ್ದು ಇದು 9ನೇ ಬ್ರಾಂಚು ಮೈಸೂರು. ಬಟ್ ಏನಂದ್ರೆ ಮೈಸೂರು ಬೇಗ ಓಪನ್ ಮಾಡ್ಬೇಕಾಗಿತ್ತು, ಆಗಿಲ್ಲ. ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಮಾಡಕ್ಕಾಗಿಲ್ಲ. ಬಟ್ ತುಂಬಾ ಖುಷಿ ಆಯ್ತು, ಗುರುಗಳು ಬಂದ್ರು, ಲೋಕಲ್ ಅವರು ನಮ್ಮ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ತುಂಬಾ thank you ಅಂತ ಕೇಳ್ಕೊಂತ ಇದೀನಿ. ಮತ್ತೆ ಇದೇ ತರ ಪ್ರತಿ ಕಡೆನೂ ಅಷ್ಟೇ, ನಿನ್ನೆ ಮಲ್ಲೇಶ್ವರಂ ಅಲ್ಲಿ ಓಪನ್ ಆಯ್ತು, ಅಲ್ಲೂ ಅಷ್ಟೇ, ಪ್ರತಿ ಕಡೆನೂ ಅಷ್ಟೇ ತುಂಬಾ ಹೆಲ್ಪ್ ಮಾಡ್ತಾ ಇದಾರೆ ಜನ. ನನ್ನ ಕಾನ್ಸೆಪ್ಟ್ ಏನು ಅಂದ್ರೆ, ನಮ್ಮ ರೈತರಿಗೆ, ನಮ್ಮ ಯೂತ್ಗೆ ಕಮ್ಮಿ ಬಜೆಟ್ ಅಲ್ಲಿ ಒಂದು ಬಟ್ಟೆ ಕೊಡ್ಬೇಕು ಅಂತ ಕಾನ್ಸೆಪ್ಟ್ ಮಾಡ್ತಾ ಇರೋದು. ಲಾಭ ನಾನು ನೆಕ್ಸ್ಟ್ ತಗೊಂತ ಇದೀನಿ. ಲಾಭ ಅಂದ್ರೆ ಒಂದು 100 ರೂಪಾಯಲ್ಲಿ 10 ರೂಪಾಯಿ ಇಟ್ಕೊಂಡೆ ನಾನು ಕಸ್ಟಮರ್ ಕೊಡ್ತಾ ಇರೋದು. ನಮ್ಗೆ ಕಸ್ಟಮರ್ ಮುಖ್ಯ, ಲಾಭ ಮುಖ್ಯ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇರೋದು. ಬಜೆಟ್ ಅಂತ ಅಲ್ಲ, ಪ್ರತಿಯೊಂದು ಕ್ವಾಲಿಟಿನೂ ಅಷ್ಟೇ, ನಮ್ದೇ ಓನ್ ಪ್ರೊಡಕ್ಷನ್ ಇರುತ್ತೆ, ಓನ್ ಬ್ರ್ಯಾಂಡ್ ಇರುತ್ತೆ, ಎಲ್ಲ ಓನ್ ತರನೇ ಕೊಡ್ತಾ ಇರೋದು. ವಿತ್ ಗ್ಯಾರಂಟಿ ಇರುತ್ತೆ ಅದು. ಇನ್ನೊಂದು ಏನೇ ತಗೊಂಡ್ಲಿ 1000 ರೂಪಾಯಿಗೆ ಹೇಳ್ಕೊಟ್ರು 100% ಗ್ಯಾರಂಟಿ ಕೊಡ್ತಾ ಇದೀನಿ. ಕಲರ್ ಹೋದ್ರು ಶ್ರಿಂಕ್ ಆದ್ರೂ ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಪ್ರತಿಯೊಂದು ಪ್ರಾಡಕ್ಟ್ ಅಲ್ಲೂ. ಕಮ್ಮಿ ಬಜೆಟ್ ಅಲ್ಲಿ ಕೊಡ್ಬೇಕು ಅನ್ನೋ ಕಾನ್ಸೆಪ್ಟ್ ನಾನು ಮಾಡ್ತಾ ಇರೋದು. ದಯವಿಟ್ಟು ಇದೇ ತರ ಸಪೋರ್ಟ್ ಮಾಡಿ ಅಂತ. Thank you.
ಈಗ ಎಷ್ಟು ಬ್ರಾಂಚ್ ಓಪನ್ ಮಾಡಿರಿ ಸರ್ ಕರ್ನಾಟಕದಲ್ಲಿ?
ಸರ್, ಇವಾಗ ಆಲ್ರೆಡಿ 9th branch ಇದು. ನೆಕ್ಸ್ಟ್ ಮುಲ್ಬಾಗಲಲ್ಲಿ ಒಂದು, ಮತ್ತೆ ಚಿಂತಾಮಣಿ ಆಗಿದೆ ರೀಸೆಂಟ್, ಮಾಲೂರ್ ಒಂದು ಓಪನ್ ಆಗ್ತಾ ಇದೆ. ಮತ್ತೆ ನಾಗರಬಾವಿಯಲ್ಲಿ ದೊಡ್ಡದಾಗಿ ಓಪನ್ ಮಾಡ್ತಾ ಇದೀನಿ. 1 ಎಕರೆಯಲ್ಲಿ ಟೋಟಲ್ 40,000 ಸ್ಕ್ವೇರ್ ಫೀಟ್ ಅಲ್ಲಿ ಆಲ್ರೆಡಿ ವರ್ಕ್ ನಡೀತಾ ಇದೆ. ಇದು ಬಂದು ಅಲ್ಲಿ 100 ರೂಪಾಯಿ ಶರ್ಟ್ ಇಂದ ಹಿಡಿದು 5,000 ರೂಪಾಯಿ ತನಕ ಶರ್ಟ್ ಸಿಕ್ಬೇಕು ಅಂತ ನಾನು ಮಾಡ್ತಾ ಇರೋದು. ಅಂದ್ರೆ ಪ್ರೀಮಿಯಂ ಶರ್ಟ್ಸ್. ಇವಾಗ ನಾವು ಮಲ್ಲೇಶ್ವರಂ ಅಲ್ಲಿ ಓಪನ್ ಮಾಡಿರೋ ಪ್ರೀಮಿಯಂ ಶರ್ಟ್ಸ್. ನಾನ್ ವೇರ್ ಮಾಡಿರೋ ಶರ್ಟ್ಸ್ ಬಂದು ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ನಾರ್ಮಲ್ ಆಗಿ ಸುತ್ತಮುತ್ತ ಕೊಡ್ತಾ ಇರೋದು 4,000 ರೂಪಾಯಿ ಒಂದ್ ಶರ್ಟ್ ಕೊಡ್ತಾ ಇದಾರೆ. ನನ್ನ ಕಸ್ಟಮರ್ ಕೊಡ್ಬೇಕಾಗಿರೋದು ನಾನು 1,200 ರೂಪಾಯಿಂದ 1,500 ರೂಪಾಯಿ ಒಳಗಡೆ ಕೊಡ್ಬೇಕು ಅಂತ ನಾನು ಪ್ಲಾನ್ ಮಾಡಿ ಆಲ್ರೆಡಿ ರಿಲೀಸ್ ಮಾಡಿದೀನಿ ಅದನ್ನ. ಮಲ್ಲೇಶ್ವರಂ ನಿನ್ನೆ ಓಪನ್ ಆಯ್ತು. ನೆಕ್ಸ್ಟ್ ನಾಲ್ತಾ ಇದೀನಿ. ಪ್ರತಿಯೊಂದು ಪ್ರಾಡಕ್ಟ್ ಅಂದ್ರೆ ಲಾಭ 10 ರೂಪಾಯಿ ತಗೊಂಡ್ರು ಅದ್ರಲ್ಲಿ 9 ರೂಪಾಯಿ ನಿಮ್ಗೆ ರಿಟರ್ನ್ ಕೊಡ್ಬೇಕು ಅಂತ ನಾನು ಯೋಚನೆ ಮಾಡಿ ಮಾಡ್ತಾ ಇರೋದು. ಅಲ್ಲಿ ಒಂದು ತಾರ್ದ್ ಅನ್ನೋದು ಗಿವ್ ಅವೇ ಇರುತ್ತೆ. ಪ್ರತಿಯೊಂದು ಪರ್ಚೇಸ್ ಅವ್ರಿಗೆ ಒಂದು ತಾರ್ ಗಿವ್ ಅವೇ ಕೊಡ್ತಾ ಇದೀರಿ. ಅಂದ್ರೆ ಒಂದು ಕೂಪನ್ ಕೊಟ್ಟು ಒಬ್ಬರನ್ನ ಪಿಕ್ ಮಾಡೋ ತರ ಪ್ಲಾನ್ ಮಾಡಿ ಮಾಡ್ತಾ ಇದೀರಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಬೆಳಿತೀರಿ, ನಿಮ್ಮ ಸಪೋರ್ಟ್ ಬೇಕೇ ಬೇಕು ಅಂತ ಕೇಳ್ಕೊಂತೀರಿ.
ಗ್ರಾಹಕರು ಯಾವ ರೀತಿ ಸ್ಪಂದಿಸ್ತಾ ಇದಾರೆ ಸರ್ ತಮಗೆ?
ಸರ್ ನೋಡಿ, ಖಂಡಿತ ನಮ್ಗೆ ಸಪೋರ್ಟ್ ಮಾಡೋರು ಮಾಡ್ತಾ ಇದಾರೆ, ಹಿಂದೆ ಮಾತಾಡೋರು ಮಾಡ್ತಾನೆ ಇದಾರೆ. ಹಿಂದೆ ಮಾತಾಡಿರೋರ್ಗೆ ನಂಗೆ ತುಂಬಾ thank you ಅಂತ ಕೇಳ್ತೀನಿ. ಏನಕ್ಕೆ ಅಂದ್ರೆ ಅವ್ರಿಲ್ಲ ಅಂದ್ರೆ ನಾನಿಲ್ಲ, ಅವ್ರ ಹಿಂದೆ ಮಾತಾಡಿರೋದಕ್ಕೆ ನಾನು ಇಲ್ಲಿರೋದು. ಅವ್ರ ಹಿಂದೆ ಹೇಳಕ್ ಇಷ್ಟಪಡ್ತೀನಿ. ಲಾಸ್ ಅಂತ ಅಲ್ಲ, ಲಾಭ ಇದೆ ಇದರಲ್ಲಿ. ಲಾಭ ಅಂದ್ರೆ ಬೇರೆಯವ್ರ ಎಕ್ಸ್ಪೆಕ್ಟ್ ಏನ್ ಗೊತ್ತಾ, ಒಂದ್ ಶರ್ಟ್ 400 ರೂಪಾಯಿ ತಂದ್ರೆ 800 ರೂಪಾಯಿ ಕೊಡ್ತಾ ಇದಾರೆ. ನಾನ್ 400 ರೂಪಾಯಿ ತಂದು 420 ರೂಪಾಯಿ ಕೊಡ್ತಾ ಇದೀನಿ. ನನಗೆ 20 ರೂಪಾಯಿ ಲಾಭ ಸಾಕು, ಕಸ್ಟಮರ್ ಬರ್ಲಿ. ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ, ಲಾಭ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಬಜೆಟ್ ಅನ್ನೋದು ಕಮ್ಮಿ ಮಾಡ್ತಾ ಇದೀನಿ. ಏನಕ್ಕಂದ್ರೆ ಇವಾಗ ನಾರ್ಮಲ್ ಆಗಿ ಒಂದು ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಒಂದ್ ಎಕ್ಸಾಂಪಲ್ ಸ್ಕೂಲ್ಗೆ ಹೋದವಾಗ ಒಂದು ಜೊತೆ ಒಂದ್ ಪ್ಯಾಂಟ್ ಶರ್ಟ್ ತಗೋಬೇಕಂದ್ರೆ 2,000ರಿಂದ 2,500 ರೂಪಾಯಿ ಇತ್ತು ನನ್ನ ಏಜ್ ಅಲ್ಲಿ. ಇವಾಗ ನನ್ನ ಶಾಪಿಂಗ್ ಹೊಸಕೋಟೆಯಲ್ಲಿ ಓಪನ್ ಮಾಡಿದಾಗ 650 ರೂಪಾಯಿಗೆ ಒಂದು ಶರ್ಟ್ ಒಂದು ಪ್ಯಾಂಟು ಬಿಟ್ಟಿದ್ದೀನಿ. ಒಂದು ಪೇರ್ ಅನ್ನೋದು 650 ರುಪೀಗೆ ಸ್ಟಾರ್ಟ್ ಮಾಡಿದೀನಿ. ಪ್ರತಿಯೊಬ್ಬರ ಯೂತ್ಗೆ ಸಿಗ್ಬೇಕು ಅಂತ, ರೈತರಿಗೆ ಒಳ್ಳೆ ಬಜೆಟ್ ಅಂತ ಸಿಗ್ಬೇಕು ಅಂತ ನಾನು ಮಾಡ್ತಾ ಇರೋದು.
ಈ ದಸರಾ ಮತ್ತೆ ನವರಾತ್ರಿ ಶುರು ಆಗ್ತಾ ಇದೆ, ಗ್ರಾಹಕರ ಸೆಳೆಯಕ್ಕೆ ಏನಾದ್ರು?
ನನ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡಿ ಇನ್ನ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಅನ್ನ ತಂದೇ ತರ್ತೀನಿ. ಅದಂತೂ ಕಮ್ಮಿ ಇದೆ.
ಕೊಡ್ತಾ ಇರೋದೇ ಕಡಿಮೆ.
ನಮ್ ಇವಾಗ ಇರೋದೆಲ್ಲ 90% ಅಲ್ಲಿ ಕಡೆನೆ. ನಮ್ಗೆ ತುಮಕೂರು ಆಗಿರ್ಬೋದು, ಮತ್ತೆ ಮುಲ್ಬಾಗಲು, ಚಿಂತಾಮಣಿ, ಮಾಲೂರು, ಮತ್ತೆ ಬಂಗಾರಪೇಟೆ ಈ ಕಡೆ ಎಲ್ಲ ನಮ್ದು ಅಲ್ಲಿ ಕಡೆನೆ ಇರೋದು. ಹೊಸಕೋಟೆನೂ ಅಷ್ಟೇ, ಅಲ್ಲಿ ಎಂಟ್ರೆನ್ಸ್ ಅಲ್ಲೇ ಇರೋದು. ನಮ್ಮ ಟಾರ್ಗೆಟ್ ಏನು ಅಂದ್ರೆ ರೈತರಿಗೆ ಬಟ್ಟೆ, ಒಳ್ಳೆ ಬಟ್ಟೆ ಸಿಗ್ಬೇಕು ಅಂತ ನಾವು ಮಾಡ್ತಾ ಇದೀವಿ. ಅಲ್ಲಿ ಕಡೆನೆ ಟ್ರೈ ಮಾಡ್ತಾ ಇದೀವಿ.
ತಾವೇ ಖುದ್ದಾಗಿ ಫ್ರಾಂಚೈಸಿ ಓಪನ್ ಮಾಡಿಸ್ತಾರೆ?
ಫ್ರಾಂಚೈಸಿ ಬಂದು ಮೈಸೂರು, ತುಮಕೂರು ಮಾತ್ರ ಫ್ರಾಂಚೈಸಿ ಕೊಟ್ಟಿರೋದು. ಇನ್ನ 6 ಬ್ರಾಂಚ್ ನಮ್ದೇ ಓನ್ ಬ್ರಾಂಡ್.
Thank you.
ಬನ್ನಿ ಅಣ್ಣ. ಅವ್ರು
ಮೈಸೂರಿನ ಕುವೆಂಪು ನಗರದಲ್ಲಿ ಹರಿಹರ ಹೋಟೆಲ್ ಪಕ್ಕ ಬ್ರೋ ಜೋನ್ ಅಂತಕ್ಕಂಥ ಬಟ್ಟೆ ಅಂಗಡಿಯನ್ನ ನನ್ನ ಆತ್ಮೀಯ ಸ್ನೇಹಿತ ರಾಜೇಶ್ ಅವರು ಮತ್ತೆ ಬಸವ ಅವರು ಸೇರಿ 9ನೇ ಬ್ರಾಂಚ್ ನ ಇವತ್ತು ಮೈಸೂರಿನಲ್ಲಿ ಓಪನಿಂಗ್ ಮಾಡಿದ್ದಾರೆ. ಒಳ್ಳೆಯ ಉತ್ತಮ ಗುಣಮಟ್ಟವಾದಂತಹ ಬಟ್ಟೆಯನ್ನ ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ದಾರೆ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಈ ಒಂದು ವ್ಯಾಪಾರದಲ್ಲಿ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಅದರ ಜೊತೆಯಲ್ಲಿ ನಮ್ಮ ಮೈಸೂರಿನ ಜನತೆ ಒಳ್ಳೆಯ ಗುಣಮಟ್ಟದ ಬಟ್ಟೆಯನ್ನ ಕೊಡ್ತಾ ಇದ್ದಾರೆ. ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಬ್ರೋ ಜೋನ್ 9ನೇ ಬ್ರಾಂಚು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಲಿ, 9 ಇರೋದು 90 ಆಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಅವ್ರಿಗೆ ಶುಭವಾಗ್ಲಿ.
ಹೇಳಿ ಸರ್.
ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಅಂತ. ಬ್ರೋ ಜೋನ್ ಅಂದ್ಬಿಟ್ಟು ನಾವು ಫಸ್ಟ್ ಬ್ರಾಂಚ್ ಮಾಡಿದ್ದೆ ರಾಮಮೂರ್ತಿ ನಗರಲ್ಲಿ. ಒಂದು ಚಿಕ್ಕದಾಗೆ 600 ಸ್ಕ್ವೇರ್ ಫೀಟ್ ಅಲ್ಲಿ ಮಾಡಿದ್ದು ಸ್ಟಾರ್ಟಿಂಗ್. ಇವಾಗ ಆಲ್ರೆಡಿ 9 ಬ್ರಾಂಚ್ ಆಗಿದೆ. ಮೈಸೂರು, ತುಮಕೂರು ಫ್ರಾಂಚೈಸಿ ಕೊಟ್ಟು ಮಿಕ್ಕಿದ್ದು 6 ಬ್ರಾಂಚ್ ನಮ್ಮ ಓನ್ ಬ್ರಾಂಡ್ ಇದೆ, ಓನ್ ಬ್ರಾಂಚ್ ಮಾಡ್ತಾ ಇದೀರಿ. ಇದು ಮತ್ತೆ ಮಲ್ಲೇಶ್ವರಂ ಅಲ್ಲಿ ನಿನ್ನೆ ಓಪನ್ ಆಯ್ತು. ಅದು ಸ್ವಲ್ಪ ಪ್ರೀಮಿಯಂ ಮಾಡಿದಿರಿ. ಸ್ಟೋನ್ ವರ್ಕ್ ಶರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದು ಡಿಫ್ರೆಂಟ್ ಆಗಿ ಒಂದೊಂದ್ ಸ್ಟೆಪ್ ತಗೊಂಡ್ ಹೋಗ್ತಾ ಇದೀರಿ. ನಮ್ಮ ರೈತರಿಗಾಗಿರ್ಬೋದು, ನಮ್ಮ ಯೂತ್ಗಾಗಿರ್ಬೋದು, ಕಮ್ಮಿ ಬಜೆಟ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡ್ಬೇಕು ಅಂತ ನಾವು ಪ್ರತಿಯೊಂದು ವಿಲೇಜ್ ಅಲ್ಲೂ ನಮ್ಮ ಸಿಟಿಯಲ್ಲೂ ಮಾಡ್ಬೇಕು ಅಂತ ನಾನು ಮಾಡ್ತಾ ಇದೀನಿ. ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಒಂದು ಕಸ್ಟಮರ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ. ಆ ಕಸ್ಟಮರ್ ಬಂದ್ರೆ ಸಾಕು ನಂಗೆ. ಪ್ರಾಫಿಟ್ ಕಮ್ಮಿ ಬಜೆಟ್ ಅಲ್ಲಿ ನಾವು ಕೊಡ್ತಾ ಇದ್ರು. ದಯವಿಟ್ಟು ಇದೇ ತರ ಸಪೋರ್ಟ್ ಮಾಡಿ. Thank you so much.
Opening offer ಏನಿದೆ?
Opening offer ಬಂದು 1000ಗೆ 7 ಶರ್ಟ್ಸ್ ಇದೆ.
1000ಗೆ 4 ಶರ್ಟ್ಸ್ ಇದೆ, 1000ಗೆ 3 ಶರ್ಟ್ಸ್ ಇದೆ. Collar T shirts, round neck T shirts, track pants 1000ಗೆ 4 ಇದೆ. ಶಾರ್ಟ್ಸ್ ಎಲ್ಲ 1000ಗೆ 5 ಇದೆ. ಶೂಸ್, ಲೂಫರ್ಸ್ ಮತ್ತೆ ನಮ್ಮ ಬ್ರೋ ಜೋನ್ ಸ್ಟಾಕ್ 1000ಗೆ 3 ಪೀಸ್ ಇದೆ. ಈ ತರ ಪ್ರೊವೈಡ್ ಮಾಡ್ತಾ ಇದೀರಿ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇರಲ್ಲ, 100% ಗ್ಯಾರಂಟಿ ಇರುತ್ತೆ. ಕಲರ್ ಹೋದ್ರು, ಶ್ರಿಂಕ್ ಆದ್ರು, ಏನೇ ತೊಂದರೆ ಇದ್ರು 100% ನಾವು ರಿಟರ್ನ್ ಕೊಡ್ತೀರಿ. ಏನಕ್ಕೆ ಅಂದ್ರೆ ಓನ್ ಪ್ರೊಡಕ್ಷನ್, ಓನ್ ಬ್ರ್ಯಾಂಡ್ ಇರುತ್ತೆ ಇದು. ಈ ತರ ಪ್ರೊವೈಡ್ ಮಾಡ್ತೀವಿ. ವೀಕೆಂಡ್ಸ್ ಎಲ್ಲ ಆಫರ್, ಪ್ರತಿ ದಿನ ವೀಕೆಂಡ್ ಸೇಮ್ ಆಫರ್ ಇರುತ್ತೆ. 1000ಗೆ 4 ಟ್ರ್ಯಾಕ್ ಪ್ಯಾಂಟ್ಸ್ ಆಗಿರ್ಬೋದು, ಶಾರ್ಟ್ಸ್ 1000ಗೆ 5 ಆಗಿರ್ಬೋದು. ಪ್ರತಿ weekend Friday, Saturday, Sunday 3 days offers ಇದ್ದೇ ಇರುತ್ತೆ. ಇವತ್ತೇ ಅಂತ ಓಪನ್ ದಿನ ಮಾತ್ರ ಅಲ್ಲ, ಪ್ರತಿ ವೀಕೆಂಡ್ಸ್ ಇರುತ್ತೆ. ಮತ್ತೆ ನಾರ್ಮಲ್ ಡೇಸ್ ಅಲ್ಲಿ ನಾರ್ಮಲ್ ಆಫರ್ಸ್ ಇರುತ್ತೆ. ದಯವಿಟ್ಟು ಎಲ್ಲಾ ಕಡೆನೂ ಅಷ್ಟೇ, ಈ ಬ್ರಾಂಚ್ ಅಲ್ಲಿ ಕೊಟ್ರೆ ಪ್ರತಿ ಒಂದು ಬ್ರಾಂಚ್ ಅಲ್ಲೂ ಒಂದೇ ಆಫರ್ ಇರುತ್ತೆ. ನಿಮ್ಮ ಬಜೆಟ್ ಅಲ್ಲಿ ಒಳ್ಳೆ ಕ್ವಾಲಿಟಿಗೆ ನಮ್ಗೆ ಕೊಡ್ತಾ ಇದ್ದೀರಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀವಿ. Thank you.
Teacher ಆರಂಭವಾಗಿ ರಾಜ್ಯದ ಎಲ್ಲ ಕಡೆನೂ ಕೂಡ ಜನರ ಒತ್ತಾಯದ ಮೇರೆಗೆ ಮಳಿಗೆಗಳನ್ನ ತೆರೀತಾ ಇರುವಂತ ಬ್ರೋ ಜೋನ್ ಇವತ್ತು ನಮ್ಮ ಮೈಸೂರಿನಲ್ಲಿ ಉದ್ಘಾಟನೆ ಆಗಿದೆ. ರಾಜೇಶ್ ಅವರು ಈ ರೀತಿ ಒಂದು ವಿನೂತನ ಕಲ್ಪನೆಯನ್ನು ಇಟ್ಕೊಂಡು ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ಬಟ್ಟೆಗಳನ್ನ, ಶೂಗಳನ್ನ ಕೊಡುವಂತಹ ಈ ಬ್ರೋ ಜೋನ್ ಅನ್ನ ಬೆಂಗಳೂರಿನಲ್ಲಿ ಆರಂಭಿಸಿದ್ರು. ನಮ್ಮ ಮೈಸೂರಿಗೆ ನಮ್ಮ ಸ್ನೇಹಿತರು ಆಗಿರುವಂತಹ ಬಸವರಾಜ್ ಅವರ ಜೊತೆ ಸೇರಿ ಇಲ್ಲಿ ಇವತ್ತು ಮಳಿಗೆಯನ್ನು ಆರಂಭ ಮಾಡಿದ್ದಾರೆ. ನನ್ನ ಜೊತೆಗೆ ನಮ್ಮ ಪಕ್ಷದ ಮುಖಂಡರು, ಯುವ ನಾಯಕರು ಆಗಿರುವಂತಹ ಕಿರಣ್ ಗೌಡ್ರು ಇದ್ದಾರೆ. ನಾವಿಬ್ರು ಬಂದು ಇಲ್ಲಿ ಉದ್ಘಾಟನೆಯನ್ನ ಮಾಡಿದೀವಿ. ಹಬ್ಬ ಬರ್ತಾ ಇದೆ, ಇನ್ ಕೆಲವೇ ದಿನಗಳಲ್ಲಿ 4-5 ದಿನದಲ್ಲಿ ಹಬ್ಬ ಇದೆ. ಇವತ್ತು ಉದ್ಘಾಟನೆಗಿಂತ ಮೊದಲು ಬಂದಿರುವಂತ ಸ್ಟಾಕ್ ಎಲ್ಲ ಖಾಲಿ ಆಗುವಂತೆ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಅದು ಬ್ರೋ ಜೋನ್ಗೆ ಜನರು ಇಟ್ಟಿರುವಂತಹ ವಿಶ್ವಾಸವನ್ನ ತೋರಿಸ್ತದೆ. ಮೈಸೂರಿಗೆ ಬಂದಿದ್ದಾರೆ. ಮೈಸೂರಲ್ಲಿ ಬಹುಶಃ ಇನ್ನೂ ನಾಲ್ಕಾರು ಮಳಿಗೆಗಳನ್ನು ತೆರೆಯುವಂತ ಒಂದು ಬೇಡಿಕೆ ಬರುತ್ತೆ ಅಂತ ನನಗೆ ವಿಶ್ವಾಸ ಇದೆ. ರಾಜೇಶ್ ಅವರಿಗೆ, ಬಸವರಾಜ್ ಅವರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಈ ಒಂದು ಉದ್ಯಮದಲ್ಲಿ ಎಲ್ಲ ಯಶಸ್ಸನ್ನು ಕೊಡ್ಲಿ ಅಂತ ಪ್ರಾರ್ಥಿಸ್ತೇನೆ.
ಮೈಸೂರಿನ ಕುವೆಂಪು ನಗರದಲ್ಲಿ ಹರಿಹರ ಹೋಟೆಲ್ ಪಕ್ಕ ಬ್ರೋ ಜೋನ್ ಅಂತಕ್ಕಂಥ ಬಟ್ಟೆ ಅಂಗಡಿಯನ್ನ ನನ್ನ ಆತ್ಮೀಯ ಸ್ನೇಹಿತ ರಾಜೇಶ್ ಅವರು ಮತ್ತೆ ಬಸವ ಅವರು ಸೇರಿ 9ನೇ ಬ್ರಾಂಚ್ ನ ಇವತ್ತು ಮೈಸೂರಿನಲ್ಲಿ ಓಪನಿಂಗ್ ಮಾಡಿದ್ದಾರೆ. ಒಳ್ಳೆಯ ಉತ್ತಮ ಗುಣಮಟ್ಟವಾದಂತಹ ಬಟ್ಟೆಯನ್ನ ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ದಾರೆ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಈ ಒಂದು ವ್ಯಾಪಾರದಲ್ಲಿ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಅದರ ಜೊತೆಯಲ್ಲಿ ನಮ್ಮ ಮೈಸೂರಿನ ಜನತೆ ಒಳ್ಳೆಯ ಗುಣಮಟ್ಟದ ಬಟ್ಟೆಯನ್ನ ಕೊಡ್ತಾ ಇದ್ದಾರೆ. ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಬ್ರೋ ಜೋನ್ 9ನೇ ಬ್ರಾಂಚು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಲಿ, 9 ಇರೋದು 90 ಆಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಅವ್ರಿಗೆ ಶುಭವಾಗ್ಲಿ.
Nandini, Bharat news TV, Mysore.